ಸಾಮಾನ್ಯವಾಗಿ ಕುಳ್ಳಗಿರುವ ವ್ಯಕ್ತಿಗಳಿಗೆ ತಾವು ಎತ್ತರವಾಗಿ ಇರಬೇಕಿತ್ತು ಅನ್ನುವ ಸಣ್ಣ ಬಯಕೆ, ಮನದ ಮೂಲೆಯಲ್ಲಿ ಕೀಳರಿಮೆ ಇರುತ್ತೆ. ಜೆನೆಟಿಕ್ಸ್ ನಮ್ಮ ಎತ್ತರದ ಮೇಲೆ ಪ್ರಭಾವ ಬೀರುತ್ತೆ. ಅಲ್ಲದೆ 18 ವರ್ಷದ ನಂತರ ಎತ್ತರದಲ್ಲಿ ಬದಲಾವಣೆಗಳಾಗುವುದು ಕೂಡ ಬಹಳ ಕಡಿಮೆಯೇ. ಹಾಗಿದ್ದೂ ಕೂಡ ನಾವು ಸರಿಯಾದ ಪೌಷ್ಟಿಕಾಂಶಯುಕ್ತ ಆಹಾರ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನ ಕಾಪಾಡಿಕೊಂಡರೆ 18 ವರ್ಷಗಳ ನಂತರವೂ ಕೂಡ ಮೂಳೆ ಮತ್ತು ಭಂಗಿಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವ ಮೂಲಕ ನಮ್ಮ ಎತ್ತರದ ಮೇಲೆ ಪರಿಣಾಮ ಬೀರಬಹುದು. ಹಾಗಿದ್ರೆ 18 ವರ್ಷದ ಬಳಿಕವೂ ಎತ್ತರ ಹೆಚ್ಚಿಸಿಕೊಳ್ಳಲು ಏನ್ ಮಾಡಬಹುದು ಹೇಳ್ತೀವಿ ಕೇಳಿ.
ನಿಮಗೆ ಕುಳ್ಳಗಿದ್ದೇನೆ ಎಂಬ ಕೀಳರಿಮೆಯೇ? ನಿಮ್ಮ ಎತ್ತರ ಹೆಚ್ಚಿಸಲು ನೈಸರ್ಗಿಕ ಮಾರ್ಗಗಳು ಇಲ್ಲಿವೆ. ಕುಳ್ಳಗಿದ್ದರೆ ಒಂದು ರೀತಿಯ ಮುಜುಗರ. ಎತ್ತರದ ವ್ಯಕ್ತಿಗಳನ್ನ ನೋಡುವಾಗ ನಾವು ಹಾಗಿರಬಾರದಿತ್ತೇ ಅನಿಸುವುದು ಸಹಜ. ಆದ್ರೆ ಕಡಿಮೆ ಎತ್ತರವಿರುವ ವ್ಯಕ್ತಿಯನ್ನ ಕೀಳರಿಮೆಯಿಂದ ನೋಡೋದು ಕೂಡ ತಪ್ಪು. ಉದ್ದವಾಗಿರೋದು ಅಥವಾ ಕುಳ್ಳವಾಗಿರೋದು ನಮ್ಮ ಪೂರ್ವಜರಿಂದ ನಮಗೆ ಬಂದಿರುತ್ತೆ. ಉದಾಹರಣೆಗೆ ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಎತ್ತರವಾಗಿದ್ದರೆ ನಿಮ್ಮ ಎತ್ತರವು ಹೆಚ್ಚಾಗಿರುವ ಸಾಧ್ಯತೆಗಳಿವೆ. ಅದೇ ನಿಮ್ಮ ಕುಟುಂಬದಲ್ಲಿ ಹೆಚ್ಚಾಗಿ ಕಡಿಮೆ ಎತ್ತರವಿರುವ ವ್ಯಕ್ತಿಗಳಿದ್ರೆ ನಿಮ್ಮ ಎತ್ತರವೂ ಕೂಡ ಕಡಿಮೆ ಇರಬಹುದು. ಆದ್ರೆ ಇದೆಲ್ಲದರ ಹೊರತಾಗಿಯೂ ನಿಮ್ಮ ಎತ್ತರವನ್ನ ಹೆಚ್ಚಿಸಲು ಕೆಲವು ನೈಸರ್ಗಿಕ ಮಾರ್ಗಗಳಿವೆ ಅಂತ ತಜ್ಞರು ಹೇಳ್ತಾರೆ. ಹಾಗಾದ್ರೆ ಎತ್ತರ ಹೆಚ್ಚಿಸಲು ಏನು ಮಾಡಬೇಕು? ಎಷ್ಟು ವಯಸ್ಸಿನವರೆಗೆ ಹೆಚ್ಚಾಗುತ್ತೆ? ಬೆಳವಣಿಗೆ ನಿಂತ ನಂತರ ಅದನ್ನ ಹೆಚ್ಚಿಸಬಹುದೇ? ಇಲ್ಲಿದೆ ತಜ್ಞರು ನೀಡಿರುವ ಮಾಹಿತಿ. ಸರಿಯಾದ ಪೋಷಣೆ ಮತ್ತು ಆರೋಗ್ಯಕರ ಜೀವನ ಶೈಲಿ. ಹೌದು, ನಾವು ಸೇವಿಸುವ ಆಹಾರ ನಮ್ಮ ಒಟ್ಟಾರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದರಲ್ಲಿ ಎತ್ತರವೂ ಸೇರಿದೆ. ಅಂತೆಯೇ ನಮ್ಮ ಜೀವನ ಶೈಲಿಯು ನಮ್ಮ ಎತ್ತರದ ಮೇಲೆ ಪರಿಣಾಮ ಬೀರುತ್ತೆ. ಮಕ್ಕಳ ಎತ್ತರ ಹೆಚ್ಚಾಗದಿರುವಾಗ ಸರಿಯಾದ ಪೋಷಣೆ ಮತ್ತು ಆರೋಗ್ಯಕರ ಜೀವನ ಶೈಲಿಯ ಸಹಾಯದಿಂದ ನಿಮ್ಮ ಎತ್ತರವನ್ನ ಸ್ವಲ್ಪ ಹೆಚ್ಚಿಸಬಹುದು. ಇನ್ನು ತಜ್ಞರು ಹೇಳುವ ಪ್ರಕಾರ 18 ವರ್ಷದ ನಂತರ ಎತ್ತರದಲ್ಲಿ ಪ್ರಮುಖ ಬದಲಾವಣೆಗಳಾಗುವುದು ಬಹಳ ಕಡಿಮೆ. ಅದರ ಮೊದಲು ಬೆಳವಣಿಗೆಯಾಗುತ್ತೆ. ಆದರೆ ನಾವು ಸರಿಯಾದ ಪೌಷ್ಟಿಕಾಂಶ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನ ಕಾಪಾಡಿಕೊಂಡರೆ 18 ವರ್ಷಗಳ ನಂತರವೂ ಮೂಳೆ ಮತ್ತು ಭಂಗಿಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಇದು ನಿಮ್ಮ ಎತ್ತರದ ಮೇಲೆ ಪರಿಣಾಮ ಬೀರಬಹುದು. ಅಲ್ಲದೆ ಕ್ಯಾಲ್ಸಿಯಂ, ವಿಟಮಿನ್ ಡಿ ಮತ್ತು ಪ್ರೋಟೀನ್ ಹೊಂದಿರುವ ಸಮತೋಲಿತ ಆಹಾರ ಮತ್ತು ನಿಯಮಿತ ವ್ಯಾಯಾಮವು ನಿಮ್ಮ ಎತ್ತರ ಮತ್ತು ಒಟ್ಟಾರೆ ಆರೋಗ್ಯವನ್ನ ಸುಧಾರಿಸುತ್ತೆ. ಹಾಗಿದ್ರೆ ಎತ್ತರವನ್ನ ಹೆಚ್ಚಿಸಲು ನೀವು ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂದ್ರೆ, ಸರ್ವಪ್ರಥಮವಾಗಿ ಕ್ಯಾಲ್ಸಿಯಂ ಸೇವನೆಯನ್ನ ಹೆಚ್ಚಿಸಿ. ಮೂಳೆಗಳನ್ನ ಬಲಪಡಿಸಲು ಕ್ಯಾಲ್ಸಿಯಂ ತುಂಬಾ ಅವಶ್ಯಕ. ಮೂಳೆಗಳನ್ನ ಬಲಪಡಿಸುವುದರ ಜೊತೆಗೆ ಇದು ವ್ಯಕ್ತಿಯು ಎತ್ತರವಾಗಿ ಕಾಣಲು ಸಹಾಯ ಮಾಡುತ್ತೆ. ಅದರ ಪೋಷಣೆಗಾಗಿ ಹಾಲು, ಹಸಿರು ತರಕಾರಿಗಳು ಮತ್ತು ಡೈರಿ ಉತ್ಪನ್ನಗಳನ್ನ ಆಹಾರದಲ್ಲಿ ಸೇರಿಸಿಕೊಳ್ಳಿ.
ಇನ್ನು ವಿಟಮಿನ್ ಡಿ ತೆಗೆದುಕೊಳ್ಳಿ. ಮೂಳೆಗಳನ್ನು ಬಲಪಡಿಸಲು ಕ್ಯಾಲ್ಸಿಯಂ ಅನ್ನು ಸರಿಯಾಗಿ ಹೀರಿಕೊಳ್ಳಲು ವಿಟಮಿನ್ ಡಿ ಬಹಳ ಮುಖ್ಯ. ಇದು ಮೂಳೆಗಳನ್ನ ಬಲಪಡಿಸುತ್ತೆ. ಸೂರ್ಯನ ಬೆಳಕಿನಿಂದ ವಿಟಮಿನ್ ಡಿ ಕೊರತೆಯನ್ನ ನಿವಾರಿಸಿಕೊಳ್ಳಬಹುದು. ಪ್ರತಿದಿನವೂ 15ರಿಂದ 20 ನಿಮಿಷಗಳ ಕಾಲ ಬೆಳಗಿನ ಬಿಸಿಲಿನಲ್ಲಿ ಕುಳಿತುಕೊಳ್ಳಿ. ಇದಲ್ಲದೆ ಮೀನು, ಮೊಟ್ಟೆ ಮತ್ತು ಧಾನ್ಯಗಳನ್ನು ಸೇವಿಸಿ. ಇನ್ನು ಪ್ರೋಟೀನ್ ಸೇವನೆಯನ್ನ ಹೆಚ್ಚಿಸಿ. ಸ್ನಾಯುಗಳ ಬೆಳವಣಿಗೆಗೆ ಪ್ರೋಟೀನ್ ಬಹಳ ಮುಖ್ಯ. ಅದಕ್ಕಾಗಿ ಆಹಾರದಲ್ಲಿ ಮಾಂಸ, ಬೀನ್ಸ್ ಮತ್ತು ದ್ವಿದಳ ಧಾನ್ಯಗಳನ್ನ ಸೇವಿಸಿ. ನಿಮ್ಮ ಎತ್ತರ ಹೆಚ್ಚಿಸಲು ಇದು ಸಹಾಯ ಮಾಡುತ್ತೆ. ಇನ್ನು ಸತುವಿನ ಕೊರತೆ ಉಂಟಾಗಲು ಬಿಡಬೇಡಿ. ಸತುವು ದೇಹಕ್ಕೆ ಬಹಳ ಮುಖ್ಯವಾದ ಪೋಷಕಾಂಶವಾಗಿದೆ. ಅಂದರೆ ಜಿಂಕ್ ಕೊರತೆಯು ನಮ್ಮ ಎತ್ತರದ ಮೇಲೆ ಪರಿಣಾಮ ಬೀರುತ್ತೆ. ಈ ಕೊರತೆಯನ್ನು ನೀಗಿಸಲು ಬೀಜ, ಬೇಳೆಕಾಳುಗಳು ಮತ್ತು ಧಾನ್ಯಗಳನ್ನು ಸೇವಿಸಿ. ಇನ್ನು ವ್ಯಾಯಾಮ, ಯೋಗ, ಪಿಲಾಟೆ ಹಾಗೆಯೇ ಸ್ಟ್ರೆಚಿಂಗ್ ನಂತಹ ನಿಮ್ಮ ಎತ್ತರವನ್ನ ಹೆಚ್ಚಿಸಲು ಸಹಕಾರಿಯಾಗಬಹುದಾದಂತಹ ವ್ಯಾಯಾಮಗಳನ್ನು ಮಾಡಿ. ಇನ್ನು ಸಾಕಷ್ಟು ನಿದ್ರೆ ಮಾಡಿ. ಎತ್ತರವನ್ನ ಹೆಚ್ಚಿಸಲು ಸಹಾಯ ಮಾಡುವ ಹಾರ್ಮೋನ್ ನಿದ್ರೆಯ ಸಮಯದಲ್ಲಿ ಮಾತ್ರ ಬಿಡುಗಡೆಯಾಗುತ್ತದೆ. ಆದ್ದರಿಂದ ಪ್ರತಿದಿನ ಕಣ್ತುಂಬ ನಿರಾತಂಕವಾಗಿ 7ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡಿ. ಸದಾ ಹೈಡ್ರೇಟ್ ಆಗಿರಿ. ಹೌದು, ನಮ್ಮ ದೇಹಕ್ಕೆ ನೀರು ತುಂಬಾ ಅವಶ್ಯಕ. ಇದು ಜೀವಕೋಶಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ, ಹಾಗೆಯೇ ಜೀವಕೋಶಗಳನ್ನು ಬಲಪಡಿಸುತ್ತೆ. ಆದ್ದರಿಂದ ಪ್ರತಿದಿನ 2ರಿಂದ 3 ಲೀಟರ್ ನೀರನ್ನು ತಪ್ಪದೆ ಕುಡಿಯಿರಿ. ದೇಹದಲ್ಲಿ ನೀರಿನ ಕೊರತೆ ಉಂಟಾಗಲು ಬಿಡಬೇಡಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.